ಮಾನ್ಯರೇ, ಇದು ಸಂಜೀವಿನಿ ಎನ್ಆರ್ಎಲ್ಎಂ ಹಾಗೂ ಮೀನುಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ ಮೀನು ಕೃಷಿ ಕುರಿತಂತೆ ಅಣ್ಣಿಗೇರಿ, ನವಲಗುಂದ, ಧಾರವಾಡ ಮತ್ತು ಹುಬ್ಬಳ್ಳಿ ವ್ಯಾಪ್ತಿಯ ಒಟ್ಟು ಎರಡುನೂರ ಹದಿನಾರು ರೈತ ಮಹಿಳೆಯರು ಮತ್ತು ರೈತ ಬಾಂಧವರಿಗೆ ಕಾರ್ಯಾಗಾರವನ್ನು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಾಗಾರವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಶ್ರೀ ಭೀಮಪ್ಪ ಎನ್ಎಂ ಉಪನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ, ರಾಯಪುರ, ಧಾರವಾಡ ಇವರು ಸ್ವಸಹಾಯ ಗುಂಪಿನ ಮಹಿಳೆಯರು ಸಮಗ್ರ ಕೃಷಿಯ ಭಾಗವಾಗಿ ಹೆಚ್ಚಿನ ಆರ್ಥಿಕತೆಯನ್ನು ಪಡೆಯುವುದರೊಂದಿಗೆ ಮುಂದೆ ಬರಬೇಕೆಂದು ತಿಳಿಸಿದರು. ನಂತರ ಮಾತನಾಡಿದ ಉಪನಿರ್ದೇಶಕರು, ಮೀನುಗಾರಿಕೆ ಇಲಾಖೆ ಧಾರವಾಡ ಶ್ರೀ ಶ್ರೀಪಾದ ಕುಲಕರ್ಣಿಯವರು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಎಂಟರಿಂದ ಹತ್ತು ಸಾವಿರ ಮೀನು ಮರಿಗಳನ್ನು ಬಿಡುವುದರಿಂದ ಒಳ್ಳೆಯ ಮೀನು ಸಾಕಾಣಿಕೆಯನ್ನ ಮಾಡಬಹುದು ಎಂದು ತಿಳಿಸಿದರು. ಜೊತೆಗೆ ಐವತ್ತು ಜನರ ಮೂರು ಮೀನು ಉತ್ಪಾದಕರ ಗುಂಪುಗಳನ್ನು ಮಾಡುವ ಮೂಲಕ ಅತಿ ಸಣ್ಣ ಮರಿಗಳ, ಸಣ್ಣ ಮರಿಗಳ ಮತ್ತು ಒಂದು ವರ್ಷದ ಮೀನು ಮರಿಗಳನ್ನು ಸಾಕುವ ಮೂಲಕ ಎಲ್ಲ ದೊಡ್ಡ ಮೀನುಗಳು ಸಾಕಾಣಿಕೆಗೆ ಮಾಡುವ ರೈತರಿಗೆ ಅವುಗಳನ್ನು ಮಾರುವ ಮೂಲಕ ಮಾರುಕಟ್ಟೆ ಜೋಡಣೆಯೊಂದಿಗೆ ರೈತರಿಗೆ ಸುಲಭವಾಗಿ ಆದಾಯ ಗಳಿಸಲು ಉಪಾಯಗಳನ್ನು ತಿಳಿಸಿದರು. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಮತಿ ಸ್ವರೂಪ ಟೀಕೆ, ಜಿಲ್ಲಾ ಪಂಚಾಯತ್ ಧಾರವಾಡರವರು ವೈಯಕ್ತಿಕ ಕೃಷಿ ಹೊಂಡದಲ್ಲಿ ಮೀನುಗಾರಿಕೆ ಮಾಡಲು ಆರು ತಿಂಗಳಿನಿಂದ ಕನಿಷ್ಠ ಒಂದು ವರ್ಷದವರೆಗೆ ನೀರಿದ್ದರೂ ಕೂಡ ಅತಿ ಸಣ್ಣ ಮರಿ, ಸಣ್ಣ ಮರಿ ಮತ್ತು ಒಂದು ವರ್ಷದ ಮೀನು ಮರಿಗಳನ್ನು ಬೆಳೆಯುವ ಅವಕಾಶವಿದ್ದು, ಸಂಜೀವಿನಿ ಸದಸ್ಯರು ಇದನ್ನು ಒಂದು ವೃತ್ತಿಯಾಗಿ ಸ್ವೀಕರಿಸಿ ಈ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಂತರ ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ಶಿವಕುಮಾರ್ ಮಗ್ಧವರು ಮೀನು ಕೃಷಿ ಕುರಿತು ಸಂಪೂರ್ಣ ಮಾಹಿತಿ ನೀಡಿದರು. ಪ್ರಗತಿಪರ ರೈತರಾದ ಶೌಕತ್ ಅಲಿ ಲಂಬುನವರ್ ಅವರು ಮೀನುಗಾರಿಕೆಯೊಂದಿಗೆ ಸಮಗ್ರ ಕೃಷಿ ಕುರಿತು ಮಾಹಿತಿ ನೀಡಿದರು. ಸದರಿ ಸಂದರ್ಭದಲ್ಲಿ ಶ್ರೀ ದೀಪಕ ಮಡಿವಾಳರ್, ಸಿಪಿಒ, ಜಿಲ್ಲಾ ಪಂಚಾಯತ್ ಧಾರವಾಡ, ಶ್ರೀ ಪ್ರಭುದೇವ ಎಲ್ಡಿಎಂ, ಅಗ್ರಣೀಯ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ, ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, ಜಿಲ್ಲಾ ವ್ಯವಸ್ಥಾಪಕರು, ಮೀನುಗಾರಿಕೆ ಇಲಾಖೆಯ ಸಿಬ್ಬಂದಿಗಳು, ಸಂಜೀವಿನಿ ರೈತ ಮಹಿಳೆಯರು ಹಾಗೂ ರೈತ ಬಾಂಧವರು, ತಾಲೂಕು ಮತ್ತು ಜಿಪಿಎಲ್ಎಫ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈಗೆಲ್ಲ ನಿಮ್ಗೆ ಲಕ್ಷ್ಯ ಬೇರೆ ಕಡೆ ಆಗೈತಿ. ಕೆಲವೊಬ್ರು ಮಾತಾಡ್ತಾ ಇದ್ರು, ಏನ್ರಿ ಬೆಳಿಗ್ಗೆ ಆರು ಗಂಟೆಗೆ ಬಂದೀವಿ, ಹೆಂಗ್ ಮಾಡೋದು ಏನಂತ ಹೇಳಿ. ನೀವು ತಾಯಂದ್ರ ನೀವೇ ಬೆಳಗ್ಗೆ ಹೇಳಿಕಂದ್ರ ನಾವು ಗಂಡ್ಮಕ್ಳು ಯಾವಾಗ ಹೇಳ್ಬೇಕು? ಹೌದಲ್ರಿ? ನೀವು ಎದ್ದಾಗ ನಮಗೆ ಬೆಳಕಾಗೋದು, ನೀವೇ ಮಕ್ಕೊಂಡ್ರೆ ನಾವ್ ಯಾವಾಗ ಹೇಳ್ಬೇಕು? ಇರ್ಲಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹೇಳಿದ್ರು ನಮ್ಮ ಹಿಂದೊಬ್ರು ಡೆಸ್ಕ್ನೆ ಮಾತಾಡ್ತಿದ್ರು, ಏನ್ರಿ ನಮಗ ಕೆರೆ ಯಾರು ತೆಗಿಸ್ಕೊಡ್ತಾರ ಅಂದ್ರು. ಅವ್ರು ಕೆರೆ ಯಾರು ತೆಗಿಸ್ಕೊಡೋದಿಲ್ಲ, ಹಸಿವಾದ್ರೆ ನಾವು ಊಟ ಮಾಡ್ಬೇಕು. ನಿಮ್ಗೆ ಹಸಿವಾಗಿದ್ರೆ ನೀವು ಮುಂದೆ ಬರ್ರಿ, ನಿಮ್ಮಲ್ಲಿ ಛಲ ಇದ್ರೆ ನೀವು ಮುಂದೆ ಬನ್ನಿ. ಅದು ಯಾವುದೇ ಇಲ್ಲ, ನೀವು ನಮಗೆ ಕೆರೆ ತೆಗಿಸ್ಕೊಡ್ಬೇಕು, ಮೀನಾ ಕೊಡ್ಬೇಕು, ಹೊಳ್ಳಿ ನೀವೇ ಮಾರ್ಕೆಟ್ ಮಾಡ್ಕೋದಂದ್ರ ಇದು ಆಗ್ಲಾರದ ಕೆಲಸ.
ಈಗ ನಮ್ಮ ಜಿಲ್ಲಾ ಹೆಡ್ನು ಕೂಡ ಅವರು ತಾಯಿ ಸ್ವರೂಪ ಇದ್ದಂಗ ಅದಾರ, ಅವರು ಸ್ವರೂಪ್ ಮೇಡಮ್ನ ಇದ್ದಾರೆ. ಆ ಅಕಸ್ಮಾತ್ ಈ ಜಗದಾಗ ಯಾರು ಗಂಡ್ಮಕ್ಳು ಇದ್ದಿದ್ರೆ ಬಹುಶಃ ಅವ್ರು ಭಾಳ ಕೇರ್ ಮಾಡ್ತಿದ್ರು, ನಿಮ್ಮನ್ನ ಮಾಡತ್ತಿದ್ದಿಲ್ಲ. ತಾಯಿಯ ಸ್ವರೂಪ ಇರುವಂತಹ ಒಬ್ಬ ಅಧಿಕಾರಿ ಸ್ವರೂಪ್ ಮೇಡಮ್ ಇದ್ದಾರ. ನೀವು ತೊಂಬತ್ತು ಪರ್ಸೆಂಟ್ ಮಹಿಳೆಯರಿದ್ದೀರಿ, ಸಾಕಷ್ಟು ನೀವು ನಿಮ್ಮಲ್ಲಿ ಏನದ ಅದು ಒಕ್ಕಟ್ಟದ, ನಿಮ್ಮಲ್ಲಿ ಒಕ್ಕೂಟದ, ಒಕ್ಕಟ್ಟದ ಜೊತೆಗೆ ಒಕ್ಕೂಟನದ, ಅದ್ರ ಜೊತೆಗೆ ಸಂಜೀವಿನಿ ಇದ್ದೀರಿ ನೀವೆಲ್ಲ, ಸಂಜೀವಿನಿ ಮಕ್ಕಳು ನೀವೆಲ್ಲ. ಮತ್ತೆ ಯಾಕೆ ನೀವು ಮುಂದೆ ಬರ್ತಾ ಇಲ್ಲ? ನಿಮ್ಮಲ್ಲಿ ಯಾಕೆ ಛಲ ಇಲ್ಲ? ಮೊನ್ನೆ ಅವರು ಸಾಹೇಬ್ರು ಮಾತಾಡ್ತಿದ್ರು, ನಿಮ್ಮ ವಿಷ್ಣು ಸರ್ ಅವರು ನಮ್ಮ ಕುಲಕರ್ಣಿ ಸರ್ ಮಾತಾಡ್ತಾ ಇದ್ರು, ಏನನ್ನಾದ್ರೂ ನಾವು ಬದಲಾವಣೆ ಒಂದು ಬಿರುಗಾಳಿ ಮಾಡೋಣ ಜಿಲ್ಲಾದೊಳಗೆ ಅಂತೇಳಿ. ನಮ್ಮಲ್ಲಿ ಕೇವಲ ಧಾರವಾಡ ಜಿಲ್ಲಾದ ಎಂಟು ತಾಲೂಕಿದ್ದಾವು. ಅದರಲ್ಲಿ ವಿಶೇಷವಾಗಿ ಮೀನುಗಾರಿಕೆಗೆ ಇರೋದು ಮೂರ ತಾಲೂಕು, ಒಂದು ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ, ಇವನ್ ಬಿಟ್ರೆ ಉಳಿದು ಇಲ್ಲೇ ಇಲ್ಲ, ನಾಮಕವಾಸ್ತೆ. ಇದು ಒಂದು ಕಾರ್ಯಕ್ರಮ ಏನಿದೆ, ಇದು ಒಂದು ದಿವಸದ ಮೀನು ಕಾರ್ಯಕ್ರಮ ಹೆಂಗದಂದ್ರ ಪರಿ ಪರಸ್ಪರ ಪರಿಚಯ ಮಾಡ್ಕೊಳ್ಳುವಂತ ಕಾರ್ಯಕ್ರಮ ಇದು. ಇವತ್ತು ನಾವ್ ಏನೈತಿ ಹೋದ ತಕ್ಷಣ ನಾವು ಮೀನ ಬೇಯ್ತೀವಿ ಅಂದ್ರೆ ಆಗುದಿಲ್ಲ, ಫ್ರೈ ಅಂತ ಮಾಡಕ್ ಆಗೋದೇ ಇಲ್ಲ. ಮತ್ ಫ್ರೈ ಮತ್ ನಮ್ ಕುಲಕರ್ಣಿ ಸರ್ ಬರ್ಬೇಕು, ಇಲ್ಕ ಶಿವಕುಮಾರ್ ಸರ್ ಬರ್ಬೇಕು, ಮಂಗಳೂರಿಂದ ಹೇಳ್ಕೊಂಡ್ ಬರ್ಬೇಕು ಅವ್ರು. ಹಾಗೇನೆ ಅಂದ್ರೆ ಯಾರ್ಯಾರು ಒಂದ್ ಐದು ಗೆಟ್ಟಿ ತಿಲಾಪೆ ಕೊಡ್ತೀವಿ, ಕೈ ಆಡು ಕೈಗಳು ಬೇಕಾಗಿದ್ದವು, ಹೌದಲ್ರಿ? ನಾವು ಭಾಳ ಮಾತಾಡ್ತೀವಿ. ಮೇಡಮ್ ಇದ್ದ ಘಂಟಾಘೋಷವಾಗಿ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ ಅಂದ್ರೆ ಒಬ್ಬರು ಚಪ್ಪಾಳೆ ಹೊಡಿತಾ ಇಲ್ಲ. ಯಾಕೆ ಹೊಡಿತಾ ಇಲ್ಲ? ಯಾಕಂದ್ರ ಅದಕ್ಕೊಂದು ಕಾರಣ ಅದ ಸರ್. ರೊಟ್ಟಿ ಮಾಡೋದು ಬಿಟ್ಟಾರೆ, ಈಗೆಲ್ಲ ಲಡ್ಸು ಮನಿ ಅದಾವ, ಲತ್ತಿ ಮನಿ ಮ್ಯಾಗ ವ್ಯವಹಾರ ಅದ. ಈಗ ನೀವು ಅಕಸ್ಮಾತ್ ನಾಲ್ಕು ಗಂಟೆಗೆ ಎದ್ದು ಮುಂಗೋಳಿ ಕೂಗ್ಯಾವ ಮೂಡ ಅರ್ಧ ಅಂತೇಳಿ ನಾವೇ ನಮ್ಮ ತಾಯಂದ್ರ ಜಾನಪದಗಳನ್ನು ನಾವೇನು ಹೇಳಿ ಎಬಸ್ತಿದ್ವಿ, ಅದನ್ನೆಲ್ಲ ನಾವು ಮರ್ತು ಬಿಟ್ಟಿವ್ರಿ. ಈಗ ಈ ಬೇರೆ ಸಾಂಗ್ ಬೇರೆನದಾವ ಈಗ ನಮ್ಗೆ. ಅದಕ್ಕೆ ನೀವೇನಾದ್ರೂ ಚಪ್ಪಾಳೆ ಮಾಡಬೇಕಂದ್ರ ನೀವು ರೊಟ್ಟಿ ತಟ್ಟಿದ್ರೆ ಮಾತ್ರ ಚಪ್ಪಾಳೆ ಬಿರುಸಾಗಿ ಬರ್ತಾವ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಳ ವಿಶೇಷವಾಗಿ ಏನಂದ್ರ ಚಪ್ಪಾಳೆಗೆ ಅಂತ ಅಷ್ಟ ಆಗೋದು ಬೇಡ. ಮತ್ತೆ ಹೇಳಿದ್ರ ನಾವು ಬರೀ ಚಪ್ಪಾಳೆಗಾಗಿ ನಾವು ಶಬಾಷ್ಗಿರಿ ತಗೋದು ಬೇಡ ಅಂತ ನಮ್ಮ ಶಿವಕುಮಾರ್ ಸರ್ ಬಹಳಷ್ಟು ಮಾರ್ಮಿಕವಾಗಿ ಹೇಳಿದ್ರು. ನೋಡ್ರಿ ಅವ್ರು ಎಲ್ಲಿಂದ ಬಂದಿದ್ದಾರ, ಏನ್ ಮಾಡ್ತಾ ಇದ್ದಾರ. ಇಲಾಖೆ ಒಳಗೆ ಸಾಕಷ್ಟು ಅನುದಾನದ, ಅದು ವಿಶೇಷವಾಗಿ ನಿಮ್ಮ ಒಕ್ಕೂಟದೊಳಗ ಯಾಕೆ ನೀವು ಮಾಡ್ತಾ ಇಲ್ಲ, ಯಾಕೆ ಮನೆಯಿಂದ ಹೊರಗೆ ಬರ್ತಾ ಇಲ್ಲ? ಬನ್ನಿ, ಹೊರಗೆ ಬನ್ನಿ. ಈಗಂತೂ ನಿಮ್ಮ ಯೋಜನೆಗಳ ಹಂಗದವು. ನೀವು ಹಳ್ಳಿಯಿಂದ ದಿಲ್ಲಿ ನಮ್ಮ ಕರ್ನಾಟಕ ಬಾರ್ಡರ್ ಮಟ್ಟ ಹೋಗೋ ಮಟ್ಟನೂ ಕೂಡ ಯಾರೂ ನಿಮ್ಮನ್ನ ಏನು ಕೇಳೋದಿಲ್ಲ, ಬಹಳ ಸೌಲಭ್ಯಗಳು ಕೊಟ್ಟಿದ್ದಾರೆ. ನಿಮ್ಮಂತ ಈ ಒಂದು ನನ್ನ ಒಂದು ಬದುಕಿನೊಳಗೆ ನಲವತ್ತೇಳು ವರ್ಷ ಆತ, ಒಂದ್ ದಿವ್ಸನೂ ನಾವು ಬಸ್ ಚಾರ್ಜ್ ಕೊಟ್ಟು ಅಡ್ಡಾಡಿ ನಾವು ಇವತ್ತಿನವರೆಗೆ. ನೀವು ಬಹಳ ಪುಣ್ಯವಂತರಿದ್ದೀರಿ. ನಿಮಗೆ ಶಿವಕುಮಾರ್ ಸರ್ ಹತ್ರ ಲ್ಯಾಬ್ರೋಟರಿಗೆ ಹೋಗೋಣ, ಯಾಕೆ ಬೇಡ ಅಂತೀರಿ? ಒಂದು ಯೂನಿಟಿ ಮಾಡಿ, ಒಂದು ಒಗ್ಗಟ್ಟು ಮಾಡಿ. ಯಾರಾದ್ರೂ ನೀವು ಮುಂದೆ ಬರ್ತೀನಂದ್ರ ನಮ್ಮ ಕುಲಕರ್ಣಿ ಸರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಬಸವರಾಜ್ ಅವರು ಸಾಕಷ್ಟು ನಿಮಗೆ ಹೆಲ್ಪ್ ಮಾಡ್ತಾರೆ. ಯಾಕಿದ್ರ ಒಂದು ಲಾಭ ತಗೋಬಾರ್ದು ಇಷ್ಟಂತ ಹೇಳ್ತೀನಿ. ಇನ್ನು ನಾ ಬೆಳೆದೊಂದು ದಾರಿ ಅಂತ ಹೇಳ್ಬಿಡ್ತೀನಿ ನಿಮ್ಗೆ.
ಬರೀ ಕೃಷಿಯನ್ನು ನಂಬ್ಕೊಂಡು ಕುಂತಾರೆ ಏನೂ ಆಗುದಿಲ್ಲ. ಏ ನಮ್ಮ ಹೊಲ ಭಾಳ ಅದಾವ್ರಿ, ಹೌ ಕರೆವು ಕೆಲಸ ಮಾಡೋರು ಯಾರು? ನಾವು ಮಾಡ್ಬೇಕು. ಏ ಇಪ್ಪತ್ತು ಎಕರೆ ಅದ ರೀ, ಬೇಡ, ಒಂದೇ ಎಕರೆ ತಗೋರಿ, ಅದು ಭಾಳ ಆಕತ್ತೆ. ಇಪ್ಪತ್ತು ಗುಂಟೆ ತಗೋರಿ. ಏ ಭಾಳ ಆಕೈತ್ರಿ ಇಪ್ಪತ್ತು ಗುಂಟೆ, ಬೇಡ, ಹತ್ತು ಗುಂಟೆ ತಗೋರಿ. ಹತ್ತು ಗುಂಟೆದಾಗ ನಮ್ಮ ಇಲಾಖೆಯಿಂದ ಹದಿನಾಲ್ಕೂವರೆ ಲಕ್ಷ ರೂಪಾಯಿ ನಿಮ್ಗೆ ಅನುದಾನ ಕೊಡ್ತಾರೆ. ಅನುದಾನ ನೀವು ನಾಳೆ ಪ್ರಪೋಸಲ್ ಕೊಡ್ರಿ, ಸಾಹೇಬ್ರ ಅದರ ಎಸ್ಟಿಮೇಟ್ ಮಾಡಿ ಕೊಡ್ತಾರೆ. ಆ ಒಂದು ಹತ್ತು ಗುಂಟೆದಾಗ ನೀವೇನು ಇಪ್ಪತ್ತು ಗುಂಟೆದಾಗ ಬೆಳಿಬೇಕಂತ ಮಾಡಿದ್ರಲ್ಲ, ಕೇವಲ ಆರು ತಿಂಗಳೊಳಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ತೆಗಿಬೋದು. ಬಹಳ ಸಣ್ಣದೊಂದು ಯೋಜನೆ ಹಮ್ಮಿಕೊಳ್ಳಿ, ಅಗಾಧವಾದಂಥ ಫಲಿತಾಂಶ ಕೊಡಿ. ನಮ್ಮ ಜನರ ಮನಸ್ಥಿತಿ ಹೆಂಗೈತಿ ಅಂದ್ರೆ ಸಾಹೇಬ್ರ, ಭಾಳ ನಮಗ ಸಸ್ತಾ ಇರ್ಬೇಕು, ಚಲೋ ಇರ್ಬೇಕು, ರೇಟ್ ಮಾತ್ರ ಕಮ್ಮಿ ಇರ್ಬೇಕು. ಭಾಳ ಇರ್ಬೇಕು, ಚಲೋ ಇರ್ಬೇಕು, ಸಸ್ತಾ ಇರ್ಬೇಕು. ಅವು ಕರೆ ಕೊಡಾಕ ರೆಡಿ ಅದಾರ, ನೀವ್ ಯಾಕೆ ಯೋಜನೆ ತಗೋತಾ ಇಲ್ಲ? ಇಲ್ಲಿ ಭಾಳ ಕೊಡ್ತಾರ. ಸರ್ ಹೇಳಿದ್ರು ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಎರಡ ಕುಲ ಗೊತ್ತವರಿಗೆ ಆ ಮೀನುಗಾರಿಕೆ ಇಲಾಖೆಗೆ. ಗಂಡು ಮಕ್ಕಳು ಹೋದ್ರೆ ನಲ್ವತ್ತು ಪರ್ಸೆಂಟ್ ಕೊಡ್ತಾರ, ಹೆಣ್ಮಕ್ಳು ಹೋದ್ರೆ ಅರವತ್ತು ಪರ್ಸೆಂಟ್ ಕೊಡ್ತಾರ. ಯಾಕೆ ಈ ಯೋಜನೆಗಳನ್ನು ಯಾಕೆ ಹಮ್ಮಿಕೋಬಾರ್ದು? ಶಿವಕುಮಾರ್ ಸರ್ ಭಾಳ ಹೇಳಿದ್ರು, ಅವರೆಲ್ಲ ಆ ಭಾಗದಾರ ನೀರು ಭಾಳ ಐತೆ ಅವರಿಗೆ, ನಮ್ಮಲ್ಲಿ ನೀರಿಲ್ಲ. ಮಳೆಯಾಶ್ರಿತರ ಮಾಡ್ರಿ, ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ನೀರುಗಳನ್ನ ತಡೆಗಟ್ರಿ, ಬಿದ್ದಂಥ ನೀರುಗಳನ್ನ ನಮ್ಮ ಹೊಲದಾಗ ಇಂಗುವಂಗ್ ಮಾಡ್ರಿ. ಇಂಗುವಂಗ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಬದುಗಳನ್ನ ನಿರ್ಮಾಣ ಮಾಡ್ಕೋಬೇಕು ಮೊದಲು. ಎನ್ ಆರ್ ಜಿ ಒಳಗೆ ಪಂಚಾಯತ್ ಒಳಗೆ ಸಾಕಷ್ಟು ಯೋಜನೆಗಳು ಬದು ನಿರ್ಮಾಣ ಅಂತಿದೆ, ಯಾಕೆ ಮಾಡಬಾರ್ದು? ನೀವೇನು ಹಚ್ಚ ಖರ್ಚು ಮಾಡಲ್ಲ, ಬದು ನಿರ್ಮಾಣ ಮಾಡ್ಕೊಡ್ರಿ. ಮಳಿ ಆದಂಥ ನೀರು ಹಿಡ್ಕೊಳ್ತದ. ಎಲ್ಲಿ ಇಳಿಜಾರು ಪ್ರದೇಶದ ಅಲ್ಲಿ ಕೃಷಿ ಹೊಂಡಗಳನ್ನು ಮಾಡ್ಕೊಡ್ರಿ. ಪಂಚಾಯತಿ ಒಳಗ ಇಲ್ರಿ ಭಾಳ ವರ್ಕ್ಲೋಡ್ ಭಾಳ ಅದವ್ರಿಗೆ ಆಗ್ತಾ ಇಲ್ಲ ಅಂದ್ರೆ ಮೀನುಗಾರಿಕೆಗೆ ಬರ್ರಿ, ನೀವೆಲ್ಲರೂ ಒಂದಾಗಿ ಬನ್ನಿ, ನಾನು ನಿಮ್ ಕೂಡ ಸಪೋರ್ಟ್ ಮಾಡ್ತೀನಿ. ಆ ಒಳಗೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರ, ಆ, ನಮ್ಮ ಒಂದು ಡ್ರೈ ಲ್ಯಾಂಡ್ ನಮಗೆಲ್ಲ ಮಳೆ ಆಗ್ತಾ ಇಲ್ಲ. ನಮ್ಮ ನವಲಗುಂದ ಅಣ್ಣಿಗೇರಿ ಕುಂದಗೋಳ ಭಾಗದಲ್ಲಿ ಜಾಸ್ತಿ ಮಳೆ ಆಗಲ್ಲ. ಅಂತಾರ ನೀವೆಲ್ಲ ಒಂದು ಎಫ್ ಯು ಕಟ್ಕೊಂಡು ಸಣ್ಣ ಸಣ್ಣ ಒಂದು ಸಂಘಗಳು ಮಾಡಿಕೊಂಡು ಸರ್ಕಾರಿ ಸಾಕಷ್ಟು ಲಾಭಗಳಿದ್ದಾವು, ಅವನ್ನ ಯೋಜನೆ ಮಾಡ್ಕೊಡ್ರಿ, ಇದು ಮಾಡ್ರಿ. ಕೋಳಿ ಸಾಕಾಣಿಕೆ ಮಾಡಿ, ಮೀನು ಸಾಕಾಣಿಕೆ ಮಾಡಿ, ಕುರಿ ಸಾಕಾಣಿಕೆ ಮಾಡಿ, ವಿವಿಧ ಧಾನ್ಯಗಳನ್ನು ಬೆಳ್ಕೊಡ್ರಿ, ತರಕಾರಿ ಬೆಳೆಗಳು ಬೆಳ್ಕೊಡ್ರಿ. ಅವು ಏನು ಮಾಡಲ್ಲ ನಾವು, ಸುಮ್ಮನೆ ಅಂಕಿ ಅಂಶಗಳಿಗೆ ಮಾತ್ರ ನಾವು ಪ್ರಸಿದ್ಧರಾದರ. ಯಾಕೆ ನೀವು ಮನಸ್ಸು ಮಾಡ್ತಾ ಇಲ್ಲ ಅಂತ ಮನಸ್ಸು ಮಾಡಿ ಒಳ್ಳೇದಾಗ್ತದೆ. ಒಂದು ಕುಟುಂಬವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗಾಕ ಗಂಡ್ಮಕ್ಳ ಕಡೆಯಿಂದ ಯಾರ ಕಡೆಯಿಂದ ಇಲ್ಲ, ನಿಮ್ಮ ತಾಯಂದಿರಿಂದ ಮಾತ್ರ ಮಾಡ್ತಾ ಇಲ್ಲ. ಮಾಡಿ ಮುಂದುವರಿರಿ. ಕೃಷಿ ಒಳಗ ಒಂದು ಅಗಾಧವಾದಂತ ಬದಲಾವಣೆ ತಗೊಂಡ್ಬರ್ರಿ. ಒಂದು ಕೋಳಿನ ನೀವು ಬಹಳ ಅಲಕ್ಷ್ಯ ಮಾಡ್ತೀರಿ. ಬರೀ ಒಂದು ಕೋಳಿ ಒಂದು ವರ್ಷಕ್ಕೆ ಎಷ್ಟು ಆದಾಯ ಕೊಡ್ತದೆ ಗೊತ್ತಾ? ಕೇವಲ ನಾಲ್ಕೂವರೆ ತಿಂಗಳ ಪ್ರೌಢಾವಸ್ಥೆ ಬಂದಂತ ಕೋಳಿ ಮುಂದೆ ಆರು ತಿಂಗಳ ಒಳಗ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತದೆ. ಇದರ ಅಂಕಿ ಅಂಶಗಳನ್ನ ನಿಮ್ಗೆ ಹೇಳ್ತೀನಿ, ಮಧ್ಯಾಹ್ನ ಹೋಗಿ ಸಿಕ್ಕರೆ ನಾನು ಹೇಳ್ತೀನಿ. ಕೇವಲ ಯಾವ್ದೋ ತಿಪ್ಪಾಗ ತಿಂದು ಬದುಕಿ ನಿಮ್ಗೆ ಉತ್ಕೃಷ್ಟವಾದಂಥ ತತ್ತಿ ಕೊಡ್ತದೆ. ಮತ್ತು ನೂರು ಕೋಳಿ ಸಾಕಿದ್ರೆ ಹನ್ನೆರಡು ಲಕ್ಷ ಆಗ್ತದೆ. ತಿಂಗಳ ನೀವು ಎಂಬತ್ತು ಸಾವಿರ ರೂಪಾಯಿ ತಗೋಬೋದು. ಯಾವ.